ಆ ಹದಿನೈದು ಹದಿನೈದು ಮನೆಯಿಂದ ದೊಡ್ಡ ಮನೆ ಆಯಿತು.
ಅದಾದಮೇಲೆ ಅದೇ ಮನೆಯಲ್ಲೇ ಇದ್ವಿ.
ಹಾಂ
ಯಾರಾದರೂ ಬಂದರೆ ಒಂದು ಕುರ್ಚಿ ಇಲ್ಲ ಅಂತ ಹೇಳಿದ್ದಕ್ಕೆ, ಈ ಸಿನಿಮಾ ಶೂಟಿಂಗ್ ನಡೆಯುವಾಗ ಒಂದು ಕುರ್ಚಿ ಕೊಡ್ತಿದ್ರು ಅವ್ರಿಗೆ. ಈ ಬೆಲ್ಟ್ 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 ಇರೋವಂಥ ಕುರ್ಚಿ ಸುಧೀರ್ ಅವ್ರಿಗೆ, ಇದು ಅಂಬರೀಷ್ ಅವ್ರಿಗೆ, ಇದು ಇನ್ನೊಬ್ಬರು ಡ್ಯಾನ್ಸರ್ಗೆ ಅಂತ ಕೊಡ್ತಿದ್ರು.
ಹಾಂ ಹೌದೌದು. ಹಾಂ ಹಾಂ
ಆ ಕುರ್ಚಿ ತೊಗೊಂಡು ಬಂದು ಹಾಕ್ಕೊಂಡು ಕುಂಡಿರ್ತಿದ್ರು. ನೋಡಿ ಕುರ್ಚಿ ಕತ್ಕೋಯ್ತು, ಮತ್ತು ರಾತ್ರಿ ಶೂಟಿಂಗ್ ತೊಗೊಂಡು ಹೋಗ್ತೀನಿ ತೊಗೊಂಡು ಹೋಗ್ತಿದ್ರು, ಬೆಳಗ್ಗೆ ತೊಗೊಂಡು ಹೋಗ್ತಿದ್ರು, ರಾತ್ರಿ ತರ್ತಿದ್ರು.
ಮತ್ತೆ ತೊಗೊಂಡು ಹೋಗ್ತಿದ್ರು ಬೆಳಗ್ಗೆ.
ಅದು ಒಂದೇ ಕುರ್ಚಿ ಯಾರು ಬಂದರೆ ಕುತ್ಕೊಳ್ಳೋಕ್ಕೆ. ಅದರಲ್ಲಿ ಸುಧೀರ್ ಅವರು ಅಂತ ಒಂದು ಇದಿರುತ್ತೆ,
ಹ್ಞೂ ಬರ್ದಿರ್ತಾರೆ ಹಿಂದ್ಗಡೆ.
ಹಾಂ ಬರೆದು ಹಾಕಿರ್ತಾರೆ, ಒಂದು ದಿಂಬಿನ ಥರ ಹಾಕಿರ್ತಾರೆ.
ಹೌದೌದು ಹೌದು.
ಅದನ್ನು ತೆಗಿಯೋದು, ಬೆಳಗ್ಗೆ ಅದನ್ನು ಹಾಕಿ ಕಳಿಸೋದು.
ಹಾಂ
ಆಮೇಲೆ ಎಲ್ಲರ ಒಂದು ಜಾಗ ತೊಗೊಂಡು ಮನೆ ಕಟ್ಸೋಣ ಏನಾರು. ಸುಧೀರ್ ಅವ್ರ ದುಡಿಮೆಯಲ್ಲಿ ಅವ್ರಿಗೆ ಯಾವ ಚಟ ಇಲ್ಲದೆ ಇರೋದ್ರಿಂದ ಎಷ್ಟೇ ಬಂದರೂ ನನ್ನ ಹತ್ರನೇ ಕೊಡ್ತಿದ್ರು ಅಂತ. ಟೈಮ್ ಬಂದಾಗ ಆಗುತ್ತೆ ತೊಗೊಳ್ಳೋ ಸುಧೀರ, ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೆಂಗೆ ಹೇಳ್ತಿದ್ರು. ಆ ಕೂಡಿರೋ ದುಡ್ಡೆಲ್ಲ ಒಂದು ಕಡೆ ಇಟ್ಟಿದ್ದೆ.
ಹ್ಞೂ ಎಷ್ಟು ಕೂಡಿತ್ತು?
ಅದು ಒಂದು ಲಕ್ಷ ರೂಪಾಯಿ ಆಗಿತ್ತು ಸೆವೆನ್ ಏಯ್ಟಿ ಏಯ್ಟಿಯಲ್ಲಿ.
ಯಾವ ಇಸ್ವಿಲಿದು?
ಆವಾಗ ಒಬ್ಬನು ತರಕಾರಿ ಮಾರೋ ನಮ್ಮ ಮನೆ ಹತ್ರ ಬರ್ತಿದ್ದೆ. ಈಗ ಹುಡುಗ ಇದ್ದ, ಅವ್ನು ಗಂಗಾಧರ್ ಅಂತ ಹೆಸರು.
ಹಾಂ,
ಆ ಹುಡುಗನಿಗೆ ಹೇಳ್ತಿದ್ದೆ, ಎಲ್ಲಾರ ಜಾಗ ಇದ್ರೆ ಕಮ್ಮಿ ರೇಟಿಗೆ ನೋಡೋ ಗಂಗಾಧರ, ನಂಗೆ ತೋರಿಸು ಅಂತಂದರೆ.
ಅದು ಹೆಣ್ಮಕ್ಳ ಆಸೆ ಅಲ್ಲ, ಜಾಗ ಇರಬೇಕು, ಕಮ್ಮಿ ರೇಟಿಗೆ ಇರಬೇಕು.
ಹಾಂ ಹಾಂ ಆಮೇಲೆ ಅಕೋ ಅಲ್ಲಿ ರಾಜಾಜಿನಗರಲ್ಲಿ ಇದೆ ಒಂದು ಮಣ್ಣು ರೋಡ್ ಇದೆ, ಅಲ್ಲಿದೆ ತಗೊತೀಯಾ ಅಂತಂದರೆ, ನೀ ಕರ್ಕೊಂಡೋಗಿ ತೋರಿಸು ನೋಡೋಣ ಅಂತಂದರೆ ಈ ಎಲ್ ಐ ಸಿ ಕಾಲನಿಯಲ್ಲಿ ಜಾಗ ತೋರಿಸಿದ್ರು.
ಹಾಂ,
ಆಮೇಲೆ ಮಾತಾಡಿಕೊಂಡು ಒಂದು ಹದಿನೈದಕ್ಕೆ ಕೊಟ್ಟರು ಅವ್ರು ನಮಗೆ.
ಜಾಗ.
ಹಾಂ ಜಾಗ ಒಂದು ಲಕ್ಷ ರೂಪಾಯಿ ಕೊಟ್ಟೆ, ಹದಿನೈದು ಸಾವಿರ ರೂಪಾಯಿ ಇರಲಿಲ್ಲ. ಸರಿ ಏನು ಮಾಡೋದು ಅಂತ ಹೇಳಿಬಿಟ್ಟು ಏನಾದರೂ ಮಾಡ್ತೀನಿ, ಕೊನೆಗೆ ಏನಿಲ್ಲ ಅಂದರೂ ಒಂದು ಸಣ್ಣ ತಾಳಿ ಸರ ಇತ್ತು, ಅದನ್ನು ಮಾರಿಬಿಟ್ಟು, ತಾಳಿನೇ ಇಲ್ಲೇ ಇದೆಯಲ್ಲ ಸುಧೀರ್ ಅವರೇ ಇದ್ದಾರೆ, ಅದನ್ನು ಮಾರಿಬಿಟ್ಟು ಅವರಿಗೆ ರಿಜಿಸ್ಟ್ರೇಷನ್ಗೆ ಅದಕ್ಕೆಲ್ಲ ಬೇಕಾಗುತ್ತೆ ಅಂತ ಹೇಳಿ ಇದೆಲ್ಲ ಸುಧೀರ್ ಅವರ ಆಪ್ಷನ್ಸಲ್ಲೇ ಮಾಡಿದ್ದೀನಿ.
ಓ,
ಇದೆಲ್ಲ ಮಾಡೋದು ಸುಧೀರ್ ಅವ್ರಿಗೆ ಬಂದು ಹೇಳೋದು. ಸುಧೀರ್ ಅವ್ರು ಏನೂ ಪರಿಣಾಮ ಮಾಡ್ಕೊಳ್ತಿರ್ಲಿಲ್ಲ.
ಏನೂ ತಲೆ ಕೆಡ್ಸ್ಕೋತಿಲ್ಲ ಏನು?
ಆವಾಗ ಕ್ರಿಕೆಟ್ ಮ್ಯಾಚ್ ತುಂಬ ಹುಚ್ಚವ್ರಿಗೆ.
ಹಾಂ
ಕ್ರಿಕೆಟ್ ಮ್ಯಾಚ್ ಮನೆಯಲ್ಲಿ ಒಂದು ಸಣ್ಣ ಟಿ ವಿ ತಂದು ಇಟ್ಕೊಂಡಿದ್ವಿ, ಅದರಲ್ಲೇ ನೋಡೋರು.
ಹಾಂ, ಇಬ್ರಿಗೂ?
ಯಾರಿಗೆ?
ನಿಮ್ಮಿಬ್ರಿಗೂ ಇಷ್ಟನಾ ಕ್ರಿಕೆಟ್ ಮ್ಯಾಚ್?
ನನಗಿಷ್ಟ ಇಲ್ಲ, ಅವ್ರಿಗಿಷ್ಟ.
ಹಾಂ, ಅವ್ರಿಗಿಷ್ಟ.
ಅವರು ನಮ್ಮ ಕ್ರಿಕೆಟ್ ಮೊದಲು ಕ್ರಿಕೆಟ್ ಪ್ಲೇಯರ್ ಅವರು, ಒಳ್ಳೆ ಸುಧೀರ್ ಅವರು, ಬೌಲಿಂಗು, ಹ್ಞೂ ಒಳ್ಳೆ ಹೆಸರು ಅವರಿಗೆ ಅವಾಗ.
ಹಾಂ, ಏನು ಕ್ರಿಕೆಟ್ ಆಡ್ತಿದ್ರಾ? ಯಾರು? ಓ, ಏನು ಬ್ಯಾಟಿಂಗಾ ಬೌಲಿಂಗಾ? ಓ, ಹತ್ತಿರಿಗೆ.
ಆದರೆ ಬರೇ ಕ್ರಿಕೆಟ್ ನೋಡ್ತಾ ಇರೋರು, ಇವ್ರಿಗೇನು ಹೇಳೋದು ಅಂತ ಹೇಳಿ ನಂಗೆ ದುಡ್ಡು ಕೊಡ್ತಾರಲ್ಲ ಸಾಕು ಅಂತ ಅಂತೂ ಜಾಗ ತೊಗೊಂಡ್ವಿ.
ಹಾಂ
ಆಮೇಲೆ ಅಂಬರೀಷ್ ಅಣ್ಣನ ಹತ್ರ ಹೋಗಿ ನನ್ನ ಹೆಂಡತಿ ಕಿತ್ತೂರು ರಾಣಿ ಚೆನ್ನಮ್ಮನ ಥರ ಎಲ್ಲ ಸಾಹಸ ಮಾಡ್ತಾ ಇದ್ದಾಳೆ, ಏನು ಒಂದು ಜಾಗ ತಗೊಂಬಿಟ್ಟಿದ್ದಾಳಣ್ಣ, ಒಂದು ಮೂವತ್ತು ಐವತ್ತು ಜಾಗ, ಅದಕ್ಕೆ ಮನೆ ಕಟ್ಸೋಕ್ಕೆ ಏನು ಮಾಡೋದಂತ, ಹೆಂಗೋ ದೇವ್ರು ನಡೆಸ್ತಾನೆ ಅಂತ ಹೇಳಿಬಿಟ್ಟು ಅಂಬರೀಷ್ ಅಣ್ಣ ನಿನ್ನ ಹೆಂಡ್ತಿನ ಕರ್ಕೊಂಬ ಒಂದು ಸರಿ ಅಂತಂದರು.
ಹಾಂ,
ಇಷ್ಟೆಲ್ಲ ಹಾರಾಡ್ತಾಳಲ್ಲ ಕರ್ಕೊಂಬ ಅವಳು, ಕರ್ಕೊಂಬ ಅಂದರೆ ಅವ್ರದ್ದು ಶೂಟಿಂಗ್ ಇತ್ತು ಮೆಡ್ರಾಸಲ್ಲಿ. ಮೆಡ್ರಾಸಿಗೆ ಫಸ್ಟ್ ಟೈಮ್ ಫ್ಲೈಟ್ ಟಿಕೆಟ್ ಕೊಟ್ಟು ಕಳಿಸಿದ್ರು.
ಅಲ್ಲಿಗೆ ಹೋದ್ವಿ.
ಹ್ಮ್
ಅಲ್ಲಿಗೆ ಹೋಗಿ ಆಮೇಲೆ ಅಣ್ಣ ಒಂದು ಚೆಕ್ ಕೊಟ್ಟರು ನನಗೆ, ಮನೆ ಕಟ್ಟಿಸ್ಬೇಕು ನೀನು, ನಿಂತು ಕಟ್ಟಿಸ್ಬೇಕು ಅಂತ ಹೇಳಿದ್ರು. ಆಯ್ತಣ್ಣ ಅಂತಂದೆ. ಏನು ಐದು ಸಾವಿರ ರೂಪಾಯಿ ಕೊಟ್ಟಿರಬೇಕು ನನಗೆ ಅಂತ ನನ್ನ ಕ್ಯಾಲ್ಕುಲೇಷನ್ ನನ್ನ ಮೈಂಡಿಗೆ. ನೋಡಿದ್ರೆ ಅವರು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು. ಅವಾಗಿನ ಕಾಲಕ್ಕೆ ಐವತ್ತು ಸಾವಿರ ಅಂತೇನು.
ದೊಡ್ಡ ಹಣ.
ಅದು ಆವಾಗ ಸುಧೀರ್ ಅವರು ಅನ್ನ ಕೊಟ್ಟವ್ರನ್ನ, ಆಶ್ರಯ ಕೊಟ್ಟವ್ರನ್ನ ಯಾವತ್ತೂ ಮರಿಬಾರ್ದು ಅಂತ ಹೇಳಿ ಅಂಬರೀಷ್ ನಿಲಯ ಅಂತ ಆ ಮನೆಗೆ ಹೆಸರಿಟ್ಟು ಮನೆ ಕಟ್ಟಿದ್ರು.
ಹೌದು, ನಿಮ್ಮ ಮನೆ ಹೆಸರಿದೆ.
ಆಮೇಲೆ ಅಣ್ಣ, ಆ ಅಣ್ಣನೇ ಬಂದು ಗೃಹ ಪ್ರವೇಶಕ್ಕೆ ಅವರೇ ಎಲ್ಲ ಪೂಜೆ ಮಾಡಿ ಹೋದರು. ಅವರು ಪೂಜೆ ಮಾಡಿದ್ದು ಯಾವ ಗಳಿಗೆನೋ ಇವತ್ತು ಅದನ್ನು ಆಶ್ರಯವಾಗಿ ಇಟ್ಕೊಂಡಿದ್ದೀವಿ. ಈಗ ನಮ್ಮ ಮಗ ತರುಣ್ ಅದನ್ನು ಆಫೀಸು ಬರೀ ಅದು ಚಿತ್ರರಂಗಕ್ಕೇ ಮೀಸಲಾಗಿರಬೇಕು, ಚಿತ್ರರಂಗದಿಂದನೇ ಬಂದಿರೋ ದುಡ್ಡು, ನಾಟಕದಿಂದ ಬಂದಿರೋ ದುಡ್ಡು ಅಂತ ಹೇಳಿ ಅವನಿಗೊಂದು ಮೈಂಡಲ್ಲಿ ಈಗಲೂ ಇದೆ. ಅವನ ಆಫೀಸು ಅದೆಲ್ಲ ಮಾಡಿ ಅಲ್ಲಿ ಯಾರೇ ಬರಲಿ, ಅಡುಗೆಯವ್ರು ಅಡುಗೆ ಮಾಡ್ತಾರೆ, ಊಟ ಮಾಡಿಕೊಂಡು.
ಅದ್ರಲ್ಲಿ ನಾನು ಒಬ್ಬ. ಮೀನ್ ಆಫೀಸ್ಗೆ ಹೋದಾಗೆಲ್ಲ ನನಗೆ ತರುಣ್ ಕಾಫಿ ಕೊಡ್ತಾರೆ, ಟೀ ಕೊಡ್ತಾರೆ, ಊಟ ಮಾಡಿ ಅಂತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ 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 ನನಗೆ ಅಲ್ಲಿ ಅನ್ನದಾಸೋಹ ನಡೆಯುತ್ತೆ, ಅದೇ ಒಂದು ಭಾಳ ಸಂತೋಷದ ವಿಷಯ.
So I feel very good.
ಎಲ್ಲರ ಮನೆಯಲ್ಲೂ ನಡೆಯಲ್ಲ ಹಂಗೆ, ಬಂದವರಿಗೆಲ್ಲ ಊಟ ಹಾಕಬೇಕು, ಮಾಡೋದು, ಟೀ ಕೊಡೋಕ್ಕೂ ಯೋಚನೆ ಮಾಡ್ತಾ ಇರ್ತಾರೆ.
ಹಾಂ, ಕರೆಕ್ಟು.
ಅಂಥದ್ರಲ್ಲಿ ಅಲ್ಲಿ ಯಾರೇ ಬರಲಿ, ನೀವು ಕಾಫಿ ಕುಡೀರಿ, ತಿಂಡಿ ತಿನ್ನಿರಿ, ಮಧ್ಯಾಹ್ನ ಬಂದರೆ ಊಟ ಮಾಡಿರಿ, ರಾತ್ರಿ ಅಕಸ್ಮಾತಾಗಿ ಏನು ಇರಲಿಲ್ಲ ಅಂದರೂ ಅಡುಗೆವ್ನಿಗೆ ಹೇಳ್ತಾನೆ ಅನ್ನ ಮಾಡೋ ಬೇಗ ಊಟ ಮಾಡ್ತಾರೆ. ಅವ್ರಿಗೇನಾರು ಸ್ನ್ಯಾಕ್ಸ್ ಏನಾರು ಬೇಕಾದರೆ ಹೋಟ್ಲಿಂದ ತರಿಸ್ಕೊಂಡು ತಿಂತಾರೆ. ಇದು ಅವ್ರದ್ದು ಪೀರಿಯಡ್ ಆಯಿತು. ಸುಧೀರ್ ಅವ್ರು ಸತ್ತ ಮೇಲೆ ನಾನು ತುಂಬ ಫೇಸ್ ಮಾಡಬೇಕಾಯ್ತು ರಂಗಭೂಮಿಯಲ್ಲಿ. ಸುಧೀರ್ ಅವ್ರು ಕರ್ನಾಟಕ ಕಲಾ ವೈಭವ ಸಂಘ ಅಂತ ಹೇಳಿ ಒಂದು ನಾಟಕದ ಕಂಪ್ನಿ, ಅಲ್ಲಿ ನಲ್ವತ್ತು ಜನ ಬದುಕಲಿ ಅಂತ ಮಾಡಿದ್ರು. ಎರಡೇ ವರ್ಷ ಅವರಿಗೆ ವೀಸಿಂಗ್ ಪ್ರಾಬ್ಲಮ್.
ಹೌದು.
ಅವಾಗೆಲ್ಲ ವಿ ಈಗ ವೀಸಿಂಗ್ ಬಂದರೆ ಪೈಪು ಪಂಪು ಎಲ್ಲ ಹೊಡ್ಕೊಳ್ತಾರೆ, ಅವಾಗ ಏನೂ ಇರಲಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಿ. ಅವರು ಆಸ್ಪತ್ರೆ ಸುಧೀರ್ ಅವರು ಅಷ್ಟು ದಪ್ಪ, ಅಷ್ಟು ಎತ್ತರ, ಅಷ್ಟು ಇದಿದ್ದರೂ ಕೂಡ ಒಂದು ಸಣ್ಣ ಜಿರಳೆ ಬಂದರೆ ನಮ್ಮ ಮನೇಲಿ ಹೆದರ್ತಾರೆ, ತುಂಬ ಹೆದರು ಪುಕ್ಕ.
ಆ ಸುಧೀರ್ ಅವರು, ಅಯ್ಯೋ ಶಿವನೇ, ಸುಧೀರ್ ಅವ್ರನ್ನ ನೋಡ್ಬಿಟ್ರೆ ತೆರೆ ಮೇಲೆ ಯಪ್ಪ ಯಾರು ಭಯ ಪಟ್ಕೊಂಡ್ಬಿಡ್ತಾರೆ.
ಹೌದು. <laughs> ಇಲ್ಲ, ಸುಧೀರ್ ಅವ್ರು ಭಾಳ ಬಯಸ್ತರು.
ಜಿರಳೆಗೆ ಹೆದರ್ಕೋತಾರ?
ಜಿರಳೆ ಬಂದರೆ ಬಾತ್ರೂಮಲ್ಲಿ ಫಸ್ಟ್ ತೊಳೆದು ಬಾ, ಅದನ್ನೆಲ್ಲ ತೊಳೆದು ಬಂದಮೇಲೆ ನಾನು ಹೋಗ್ತೀನಿ ಅನ್ನೋರು.
ಇನ್ಯಾವ ಪ್ರಾಣಿಗಳು ಇಷ್ಟ ಇಲ್ಲ?
ಯಾವ ಪ್ರಾಣಿನೂ ಇಷ್ಟ ಇಲ್ಲ, ಭಯ ಅಂದರೆ ಭಯ.
ನಾಯಿ ನೋಡಿದ್ರೆ
ಪ್ರಾಣಿ ನಾಯಿಗೆ ಯಾವುದು ಹತ್ತಿರ ಸೇರಿಸ್ಕೊಳ್ಳೋದೇ ಇಲ್ಲ. ಅಯ್ಯೋ ಆ ನಾಯಿ ಒಳಗೆ ಸೇರಿಸಿ ನಾವೆಲ್ಲಿ ಹದಿಮೂರು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಣ ಅಂತಿದ್ರು.
ಜಿರಳೆ, ಪಲ್ಲಿ, ಸೊಳ್ಳೆ, ನೊಣ.
ಏಹೇ, ಪಲ್ಲಿ ಅಂದರೆ ಮೊದಲಾಗಲ್ಲ ಅವರಿಗೆ.
ಬಟ್ ಈ ಅದ್ಯಾಕೆ ಬಂತದು ಉಸಿರಾಟದ್ದು?
ಅದು ಒಂದು ಪಿಕ್ಚರಿಗೆ ಮೇಲಿಂದ ಕೆಳಗೆ ಬೀಳಬೇಕಾಗಿತ್ತು.
ಹ್ಮ್
ಶೂಟಿಂಗಲ್ಲಿ ಕೆಳಗೆ ಬೀಳ್ತಾರೆ ಅಂದರೆ ಫ ಇವರು ಜೂ ಇವರು ಜೂನಿಯರ್ಸ್ ಅವರೆಲ್ಲ ಬರ್ತಾರೆ, ಸ್ಟಂಟ್ ಮಾಸ್ಟರ್ಸು, ಅವ್ರ ಜೂನಿಯರ್ಸು ಬೀಳ್ತಾರೆ.
ಸ್ಟಂಟ್ ಮಾಸ್ಟರ್ ಇರ್ತಾರೆ.
ಅವತ್ತು ಮೆಡ್ರಾಸಿಂದ ಬರಲಿಲ್ಲ ಅಂತ ಅವ್ರಿಗೇನೋ ತೊಂದರೆ ಆಗ್ಬಿಟ್ಟು.
ಹ್ಮ್
ಇವು ಇಷ್ಟೆಲ್ಲ ಯೂನಿಟ್ ಇದೆ, ಇಷ್ಟೆಲ್ಲ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದಾರೆ, ಅವನಿಗೋಸ್ಕರ ಶೂಟಿಂಗೇ ಕ್ಯಾನ್ಸಲ್ ಆಗುತ್ತೆ, ಇದೊಂದು ಸರಿ ನಾನು ಬಿದ್ದರೆ ಏನಾಗುತ್ತೆ ಅಂತ ಹೇಳಿ ಅವರೇ ಬಿದ್ದರು.
ಅಯ್ಯೋ,
ಅಲ್ಲಿ ಭಾಳ ದಿಂಬುಗಳು ಮತ್ತು ಗಾದಿ, ಹಾಸಿಗೆ ಗಾದಿ, ಅದೇ ಒಂದು ಹದಿನೈದು ಇಪ್ಪತ್ತೆಲ್ಲ ಹಾಕಿದ್ರು. ಅದ್ರ ಮೇಲೆ ಬಿದ್ದರೆ ಆ ಗಾದಿಗಳು ಯಾವಾಗಿನವೋ ಏನೋ ಆ ಧೂಳೆಲ್ಲ ಹೋಗ್ಬಿಡ್ತು.
ಓ ಡಸ್ಟು.
ಅವರಿಗೆ ಉಸಿರಾಟಕ್ಕೆ ತೊಂದರೆ ಆಗಿಬಿಟ್ಟು ಅದೇ ಎಫೆಕ್ಟ್ ಹಂಗೂ ಒಂದು ವರ್ಷ ಮೇಂಟೈನ್ ಮಾಡಿದ್ರು, ಅದೇ ಅವರಿಗೆ ಸಾವಿಗೆ ಕಾರಣ.
ಹ್ಞೂ ಮತ್ತು ಯಾವುದು ಟ್ರ್ಯಾಕ್ ಟ್ರೀಟ್ಮೆಂಟ್ ಯಾವುದು ಇದಾಗಲಿಲ್ವಾಗ?
ಓ ಟ್ರೀಟ್ಮೆಂಟ್ ತೊಗೊಳ್ತಿದ್ರು, ಟ್ರೀಟ್ಮೆಂಟ್ ತೊಗೊಂಡಿದ್ರೆ ಅದು ಲಂಗ್ಸ್ ಎಲ್ಲ ಹಾಳು ಮಾಡಿಬಿಟ್ಟಿತ್ತು ಒಂದು ವರ್ಷದ ತನಕ.
ಹ್ಞೂ ಎಷ್ಟು ಹೈಟು ವೆಯ್ಟ್?
ಅವರು ಸಿಕ್ಸ್ ಪಾಯಿಂಟ್ ತ್ರೀ ಏನೋ ಫೋರ್ ಇದ್ದರು.
Six point three height, weight?
ಹ್ಞೂ ಹ್ಞೂ Wait ಇದ್ದರು ಒಂದು ಹಂಡ್ರೆಡ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿನೋ ಇದ್ದರೆ. ಈಗ ನೀವು ನಿಲ್ಲಬೇಕು, ನೀವು ನಿಂತರೆ ಮಾತ್ರ ಈ ನಲ್ವತ್ತು ಜನ ಬದುಕ್ತೀವಿ, ಇಲ್ಲಾಂದರೆ ಎಲ್ಲ ವಿಷ ತೊಗೊಂಡು ಸಾಯ್ಬೇಕಾಗತ್ತೆ. ನೀನೇನು ಹೇಳ್ತೀಯ ಹೇಳು ಮಾಲ್ತಿಯಮ್ಮ ಅಂದರು. ಹದಿಮೂರು ದಿವಸ ಆಗೋ ಮಟ್ಟ ಸುಮ್ಮನೆ ಇದ್ದೆ. ನಮ್ಮ ನನಗೆ ಎಂಟು ಜನ ಮೈದ್ನಂದಿರು, ಅವರೆಲ್ಲ ಬಂದು ಕೇಳಿದ್ರೆ ಯಾರೂ ಈ ಸಿಗ್ನಲ್ ಕೊಡಲಿಲ್ಲ, ಹೋಗು ನಾಟಕದ ಕಂಪ್ನಿಗೆ ಅಂತ.
ಹ್ಞೂ ಹ್ಞೂ
ಎಲ್ಲರೂ ನಮ್ಮ ಮರ್ಯಾದೆ ಹೋಗುತ್ತೆ ಅದು ಇದು ಅಂತೆಲ್ಲ ಹೇಳಿ. ಮತ್ತು ಚಿಕ್ಕ ವಯಸ್ಸು ನನಗೆ, ಸುಧೀರ್ ಅವರು ಸತ್ತಾಗ ತರ್ಟಿ ಫೋರ್ ಇಯರ್ಸು. ಆಮೇಲೆ ಚಿಕ್ಕ ವಯಸ್ಸಿನಲ್ಲಿ ಹೋದರೆ ತಪ್ಪಾಗತ್ತೆ ಅಂತ ಎಲ್ಲ ಅಡ್ವೈಸ್, ಅವ್ರದ್ದು ಅವ್ರದ್ದು ಏನು ತಪ್ಪಲ್ಲ, ಅವ್ರು ಅಡ್ವೈಸ್ ಮಾಡಿದ್ರು. ನನಗೆ ಇವ್ರು ಎಳಿತಾ ಇತ್ತಲ್ಲ, ನಾವೆಲ್ಲ ಬಿಕಾರಿ ಆಗ್ತೀವಿ, ಇವ್ರನ್ನ ಅನ್ನ ಹಾಕ್ಬೇಕು ಇವರಿಗೆ ಅಂತ. ಸರಿ ಹಂಗಾರೆ ಬರ್ತೀನಿ ನಾಟಕದ ಕಂಪ್ನಿಗೆ ಅಂತೇಳಿ ಮನೆಯವ್ರನ್ನೆಲ್ಲ ಎದುರು ಹಾಕ್ಕೊಂಡು ನಾಟಕದ ಕಂಪ್ನಿಗೆ ಹೋಗ್ಬಿಟ್ಟೆ.
ವಾ
ನಾಟಕದ ಕಂಪ್ನಿಗೆ ಹೋದ ಮೇಲೆ ಅಲ್ಲಿ ಎಷ್ಟು ಕಷ್ಟ ಇದೆ ಏನು ಅಂತ ನೋಡಿ. ಒಂದು ಸರಿ ಮಳೆ ಬಂತು, ತೀರ್ಥಾಳ ಅಂತ ಒಂದು ಕ್ಯಾಂಪ್ ಮಾಡಿದ್ದೆ.
ಹ್ಞೂ
ಮತ್ತು ನನಗೆ ಯಾರ್ದು ಸಪೋರ್ಟ್ ಇಲ್ಲ, ನಮ್ಮ ಮಕ್ಕಳು ಚಿಕ್ಕವರು, ಒಬ್ಬನು ಎಸ್ ಎಲ್ ಸಿ ಓದ್ತಾ ಇದ್ದಾನೆ, ಒಬ್ಬ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾನೆ. ಸೊ ಇವ್ರನ್ನ ಇಲ್ಲೇ ಬಿಟ್ಟು ಒಂದು ಕೆಲಸದವಳನ್ನಿಟ್ಟು ಹೋಗ್ಬಿಟ್ಟೆ. ಒಂದು ದಿವಸ ಮಳೆ ಬಂತು ನೋಡಿ. ಮಳೆ ಬಂದಾಗ ಇಬ್ಬರು ಕಾಮಿಡಿ ಆರ್ಟಿಸ್ಟ್, ಅವ್ರ ಮಗನಿಗೆ ಜಾಂಡಿಸ್ ಬಂದಿತ್ತಂತೆ.
ಹ್ಞೂ
ಮನೇಲಿ ಒಂದೆರಡು ಕಿಲೋಮೀಟ್ರದ್ದು ಸಣ್ಣ ಮನೆ ತೊಗೊಂಡು ಅಲ್ಲಿ ಮಲಗಿಸಿ ಇವ್ರನ್ನ ಪಾರ್ಟಿಗೆ ಬಂದಿದ್ದಾರೆ. ಆ ಹುಡುಗ ಚಳಿಗೆ ಶೆಟದು ಸತ್ತೋಗ್ಬಿಟ್ಟ. ಎಷ್ಟು, ಒಂದು ಎಂಟು ವರ್ಷದ ಒಂಬತ್ತು ವರ್ಷದ ಹುಡುಗ.
ಅಯ್ಯೋ. ಹ್ಞೂ
ಇವರು ಪಾರ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಮಗ ಸತ್ತೋಗಿದ್ದಾನೆ, ಮಳೆ ದೋ ಅಂತ ಮಳೆ ಹೊಡಿತಾ ಇದೆ, ಕಲೆಕ್ಷನ್ ಇಲ್ಲ, ಏನು ಮಾಡ್ಬೇಕು ಹೇಳ್ರಿ?
ಹ್ಞೂ ಹ್ಞೂ
ನಾನು ಪಾರ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ
ಆಮೇಲೆ ಅವ್ರ ಪುಣ್ಯಾತ್ಮ ಯಾರೋ ಬಂದವ್ರು ನನಗಷ್ಟೇ ಹೇಳ್ದ, ಹಿಂಗೆ ಅವ್ರ ಹುಡುಗ ಹೋಗ್ಬಿಟ್ಟಿದ್ದಾನೆ ಅಂತ. ಆಯ್ತಪ್ಪ ನಾನು ಹೇಳ್ತೀನಿ ಅವ್ರಿಗೆಲ್ಲ ಇದು ಮಾಡ್ತೀನಿ ಅಂತ. ನಾಟಕ ಮುಗಿಯೋವರೆಗೂ ಅವ್ರಿಗೆ ಹೇಳಲಿಲ್ಲ ನಾನು, ನನ್ನ ಸ್ವಾರ್ಥಕ್ಕೆ.
ಹ್ಞೂ ಹ್ಞೂ
ನಾಟಕ ಮುಗಿದ ಮೇಲೆ ಅವ್ರಿಗೆ ಹೇಳಿದೆ, ಕಲೆಕ್ಷನ್ ಆಗಿತ್ತು ಒಂದು ಸಾವಿರ ರೂಪಾಯಿ ಏನಾಗಿತ್ತು, ಬೋರ್ಡಿಂಗಿಗೆ ಇನ್ನೂರು ರೂಪಾಯಿ ಅಂದರೆ ಊಟಕ್ಕೆ ಇನ್ನೂರು ರೂಪಾಯಿ ಇಟ್ಕೊಂಡು ಎಂಟುನೂರು ರೂಪಾಯಿ ಕೊಟ್ಟು, ನಿಮ್ಮ ಮಗ ತುಂಬ ಸೀರಿಯಸ್ ಇದ್ದಾನಂತೆ, ನೀವು ಮನೆಗೆ ಹೋಗ್ರಿ ಅಂತ ಕಳಿಸ್ದೆ. ನೋಡಿದ್ರೆ ಮಗ ಸತ್ತೋಗ್ಬಿಟ್ಟ. ಕೊಟ್ಟರು ಎಂಟುನೂರು ರೂಪಾಯಿ ಮಾಲ್, ನನ್ನ ಮೇಲೆ ಎಲ್ಲರೂ ಸಾಮಾನ್ಯವಾಗಿ ಪ್ರೀತಿ ಕಲಾವಿದರಿಗೆ, ಎಂಟುನೂರು ರೂಪಾಯಿ ಕೊಟ್ಬಿಟ್ಟಿದ್ದಾರೆ, ಏನು ಮಾಡೋದು ಅಂತ ಮನೆಗೆ ಹೋಗಿ ಆ ಮಗು ಸತ್ತೋಗಿರೋರನ್ನ ಬೆಡ್ಶೀಟಲ್ಲಿ ಸುತ್ತಕೊಂಡು ಬೆಳಗ್ಗಿನ ಜಾವ ಐದೂವರೆಗೆ ಒಂದು ವಸ್ತಿ ಬಸ್ಸು ಅಂತ ಹೋಗುತ್ತೆ ಆ ಬೇರೆ ಊರುಗಳಿಗೆಲ್ಲ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಆ ವಸ್ತು ಬಸ್ಸಲ್ಲಿ ಆ ಮಗುನ ಹಿಂಗೆ ಮುಚ್ಕೊಂಡು ಹಿಂದ್ಗಡೆ ಸೀಟಲ್ಲಿ ಕೂತಿದ್ದಾರೆ.
ಸತ್ತೋಗಿರೋ ಮಗುನ?
ಹಾಂ, ಬಾಡಿ ತೊಗೊಂಡು ಬರೋಂಗಿಲ್ಲ ಅಲ್ಲಿ, ಗೌರ್ಮೆಂಟ್ ಇದಲ್ಲ, ಗೌರ್ಮೆಂಟ್ ಬಸ್ಸಲ್ಲಿ ತರಂಗಿರಂಗಿಲ್ಲ.
ಓ ಹೌದು, ಕರೆಕ್ಟ್, ಬಸ್ಸಲ್ಲೆಲ್ಲ ಕಣ. ಹಾಂ ಹೌದು,
ಹಿಂದೆ ಅವರು ಕಂಡಕ್ಟ್ರ್ ಏನು ತಿಳ್ಕೊಂಡಿದ್ದಾರೆ, ಹುಷಾರಿಲ್ಲ ಅಂತ ಮಲಗಿಸ್ಕೊಂಡಿದ್ದಾರೆ ಅಂತ.
ಮಗು ಮಲಗಿದೆ. ಹಾಂ ಹೌದು, ಕರೆಕ್ಟ್.
ಅವರು ಊರಿಗೆ ಬಂದಾರೆ. ಊರಿಗೆ ಬಂದು ಇಳಿದ ಮೇಲೆ ಗೊತ್ತು ಕಂಡಕ್ಟ್ರಿಗೆ ಡ್ರೈವರಿಗೆ ಇದು ಬಾಡಿ ಅಂತ. ಸರಿ ತೊಗೊಂಡೋಗಿ ಮಣ್ಣು ಮಾಡಿ ಮತ್ತೆ ಮಾರನೇ ದಿವಸ ನಾಟಕಕ್ಕೆ ಬಂದರು ಅವರು.
ಹಾಂ
ಹಾಂ, ಮಣ್ಣು ಮಾಡಿ ಮಗನ್ನ ಆರೂವರೆ ತನಕ ಇದ್ದು ಮತ್ತು ಏಳು ಗಂಟೆ ಬಸ್ ಹಿಡಿದು ರಾತ್ರಿ ಹತ್ತು ಗಂಟೆಗೆ, ಅವತ್ತು ಹತ್ತು ನಿಮಿಷ ಹದಿನೈದು ನಿಮಿಷ ಲೇಟಾಗಿ ನಾಟಕ ಶುರು ಮಾಡೋದು, ಬಂದರು.
ಹೆಂಗಮ್ಮ ಕಲಾವಿದ್ರ ಮನಸ್ಥಿತಿ ಇದು?
ಅದೇ ನೋಡಿ, ಅವ್ರ ಕಲೆ ಸೇವೆ ಮಾಡಬೇಕು, ಈ ಸಂಘನ ಉಳಿಸ್ಬೇಕು, ಆಮೇಲೆ ಈ ಕಲಾವಿದರು ಬದುಕಬೇಕು ಅನ್ನೋ ಒಂದು ಧ್ಯೇಯ. ಕಲೆಕ್ಷನ್ ಆಗಲಿಲ್ಲ, ಅದು ನಮ್ಮ ದುರಾದೃಷ್ಟ. ಐನೂರು ಸಾವಿರ ಆದರೆ ಸಾಕು. ಬಂದರು ಅವರು ಬಂದು
ನೀವು ಮತ್ತೆ ನಾಟಕ ಕಂಪನಿ ಶುರು ಮಾಡಿದ್ದು ಒಳ್ಳೇದಾಯ್ತು.
ಹಾಂ ಹಾಂ ಇಲ್ಲ, ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ.
ಅಂತ ಕಲಾವಿದರು ಇರ್ಬೇಕಾರೆ ಅಲ್ವಾ?
ಒಂದು ದಿವಸ ಎಂಥದ್ದು ತೀರ್ಥಹಳ್ಳಿ ಕ್ಯಾಂಪು, ತೀರ್ಥಹಳ್ಳಿ ಕ್ಯಾಂಪು ಒಂದು ನಾಲ್ಕೈದು ಜನ ಅಲ್ಲಿ ಕಲೆಕ್ಷನ್ ಏನು ಇರಲಿಲ್ಲ, ತುಂಬ ಕಾಲ ಕಷ್ಟಪಡ್ತಾ ಇದ್ದೆ.
ಹ್ಮ್ ಹ್ಮ್
ಬಸಳೆ ಸೊಪ್ಪು ತಂದು ನಾನೇ ಸಾರು ಮಾಡಿ ರೇಷನ್ ಅಕ್ಕಿ ಇಸ್ಕೊಂಬಂದು ಅನ್ನ ಮಾಡಿ ಎಲ್ರಿಗೂ ಊಟ ಹಾಕ್ತಿದ್ದೆ.
ಹ್ಮ್ ಹ್ಮ್
ಅದರಲ್ಲಿ ಖುಷಿ ಇತ್ತು, ಸಂತೋಷ ಇತ್ತು. ಆಮೇಲೆ ಆವತ್ತು ಮಧ್ಯಾಹ್ನ ಎಲ್ಲ ಹೋಗಿ ಯಾರೋ ಪಾರ್ಟಿ ಕೊಟ್ಟರು ಅಂಥೇಳಿ ನಮ್ಮ ಕ್ಯಾಶಿಯೋ ಮಾಸ್ತರು, ನಮ್ಮಲ್ಲಿ ಕಾಮಿಡಿ ಮಾಡೋ ಆರ್ಟಿಸ್ಟು ಒಂದು ನಾಲ್ಕು ಜನ ಹೋಗಿ ಎಣ್ಣೆ ಹೊಡೆದ್ಬಿಟ್ಟಿದ್ದಾರೆ.
ಓ
ಎಣ್ಣೆ ಹೊಡೆದು ಮತ್ತು ನಮ್ಮಲ್ಲಿ ನಡೆಯೋಂಗಿಲ್ಲ, ನಾವು ರಾಯರ ಭಕ್ತರು, ಅದು ಗೊತ್ತಿದೆ ಅವರಿಗೆ.
ಕರೆಕ್ಟು.
ಏನು ಮಾಡೋದು ಅಂತ ಹೇಳಿಬಿಟ್ಟು ಓಡೋಗ್ಬಿಡೋಣ ಅಂತ ನಾಲ್ಕು ಜನ ಓಡೋಗ್ಬಿಟ್ರು.
ಕೆಂಪಿಟ್ಟು
ಕ್ಯಾಂಪ್ ಬಿಟ್ಟು ಸಾಯಂಕಾಲ ನಾಟಕ, ಇನ್ನೂ ಯಾಕೆ ಬಂದಿಲ್ಲ ಇವರು ಮೇಕಪ್ಗೆ, ಇನ್ನೂ ಯಾಕೆ ಬಂದಿಲ್ಲ ಅಂತಂದರೆ ಯಾರೋ ಒಬ್ಬರು ಬಂದು ಹೇಳಿದ್ರು, ಇಲ್ಲ ಅವರು ಓಡೋದ್ರು ಬಸ್ಸಲ್ಲಿ ಫುಲ್ಲು ಕುಡಿದ್ಬಿಟ್ಟಿದ್ರು ಮೇಡಮ್ ಅವರನ್ನು, ಸಂಜೆಯಿಂದ ನಾಟಕ ಇಲ್ಲ ಅಂತ ಹೇಳಿ.
ಹಾಂ ಹಾಂ
ಏನು ಮಾಡೋಣ, ಆರೂವರೆ ನಾಟಕ ಬೇಡ, ಒಂಬತ್ತುವರೆ ನಾಟಕಕ್ಕೆ ಆಡೋಕ್ಕೆ ಯಾರು ಕಲಾವಿದರು ಸಿಗ್ತಾರಾ ಅಂತ ಯೋಚನೆ ಮಾಡ್ತಾ ಕೂತಿದ್ದೆ ಒಂದು ಕುರ್ಚಿ ಮೇಲೆ.
ಹಾಂ
ರಾಯರೇ ಯಾಕೆ ಹಿಂಗೆ ತೊಂದರೆ ಕೊಡ್ತಾ ಇದೀಯಾ ನೀನು, ನಾನು ಏನು ಮಾಡ್ಬೇಕು ಹೇಳು ಅಂತ ಆತನ ಪ್ರಾರ್ಥನೆ ಮಾಡ್ತಾ ಕೂತಿದ್ದೀನಿ. ನೀವು ನಂಬ್ತೀರಿಲ್ಲ, ಐದು ಜನ ಕಲಾವಿದರು ಅಲ್ಲಿಗೆ ಬಂದರು. ಒಬ್ಬರು ಕ್ಯಾಶಿಯೋ ಮಾಸ್ತರು, ಒಬ್ಬರು ಪ್ಯಾಡ್ ಬಾರ್ಸೋರು, ಒಂದು ಕಾಮಿಡಿ ಆರ್ಟಿಸ್ಟು, ಅವ್ರ ಹೆಂಡತಿ ಡ್ಯಾನ್ಸರು.
ಹಾಂ
ಐದು ಜನ ಬಂದ ತಕ್ಷಣವೇ ನನಗೇನು ಕನಸ ಏನಿದು ಅಂತ, ಇಲ್ಲರಿ ಅಕ್ಕಾರ, ಕಂಪ್ನಿಗೆ ಎಲ್ಲೂ ಕಲೆಕ್ಷನ್ ಇರಲಿಲ್ಲ, ಹಾಗಾಗಿ ಇಲ್ಲಿಗೆ ಬಂದ್ವಿ ನಾವು.
ಎಷ್ಟು ಸಾಮ್ಯತೆ ಇದೆ ಯಪ್ಪ.
ಆಯ್ತಪ್ಪ, ಇದು ಇದು ಸತ್ಯ, ಇದು ಈ ರಾಯರೇನಾರು ಈಗ ಬಂದರೆ ಅವ್ರು ಕೇಳಿಸ್ಕೊಂತಾರೆ, ನಿಜ ಹೇಳ್ತಾ ಇದ್ದಾಳೆ ಇವಳು ಅಂತ. ಆಮೇಲೆ ನಾಟಕ ಆಡಿದ್ವು, ಕಲೆಕ್ಷನ್ ಏನಂತ ಆಗಲಿಲ್ಲ. ಮತ್ತು ಅವರು ಏನ್ರಿ ಅಕ್ಕಾರ ಕಲೆಕ್ಷನ್ ಇಲ್ಲ, ಈ ಕ್ಯಾಂಪ್ ಬಿದ್ದೋಗ್ಬಿಟ್ಟಿದೆ, ಬೇರೆ ಎಲ್ಲರ ನೋಡ್ರಿ ಹಂಗೆ ಹಿಂಗೆ ಅಂತಂದರು. ನಾನು ದಿವಸ ದೇವಸ್ಥಾನಕ್ಕೆ ಹೋಗ್ತಿದ್ದೆ.
ಹ್ಮ್
ಅಲ್ಲಿ ಒಬ್ಬರು ಗಣೇಶ್ ರಾವ್ ಅಂತ ಪತ್ರಿಕಾಕರ್ತರು ಬರ್ತಿದ್ರು.
ಹ್ಮ್
ಅವ್ರು ಈಗಲೂ ಇದ್ದಾರೆ, ಬದುಕಿದ್ದಾರೆ, ಆ ತೀರ್ಥಹಳ್ಳಿಯಲ್ಲಿದ್ದಾರೆ. ಅವರು ನನ್ನ ನೋಡ್ತಿದ್ರು, ನಾನು ಅವ್ರು ನೋಡ್ತಿದ್ದೆ, ನಮಗೇನು ಸಂಬಂಧ ಇಲ್ಲ ಅಂತ. ಆಮೇಲೆ ಯಾರೋ ಹೇಳಿದ್ರಂತೆ, ಏ ಅವ್ರ ಮಾಲತಿ ಸರಿ ಇಲ್ಲ ರೀ ಹಂಗೆ ಹಿಂಗೆ ಅಂದರೆ ಪೇಪರಲ್ಲಿ ಬರೆಯೋಣ ಆಕೆ ಬಗ್ಗೆ ಕೆಟ್ಟದಾಗಿ ಅಂತೇಳಿ ಅವ್ರು ಬಂದರು.
ಹಾಂ
ಬಂದು ಥಿಯೇಟ್ರಿಗೆ ಬಂದರು. ಕಲೆಕ್ಷನು ಇರಲಿಲ್ಲ, ಒಂದು ಸಾವಿರ ಎರಡು ಸಾವಿರ ಆಗಿತ್ತು. ನೀವು ದಿನ ದೇವಸ್ಥಾನಕ್ಕೆ ಬರ್ತೀರಲ್ಲ? ಹೌದು ಸರ್ ನಾನೇ. ನೀವು ಸುಧೀರ್ ಹೆಂಡ್ತಿನ? ಹೌದು. ಆಮೇಲೆ ಅವರಿಗೆ ತುಂಬ ನನ್ನ ನೋಡಿ ಇಂಪ್ರೆಷನ್ ಆಯ್ತಂತೆ. ಇಂಪ್ರೆಷನ್ ಆಗಿ ನಮ್ಮೂರಿನ ಸೊಸೆ ನಮ್ಮೂರಿಗೆ ಬಂದು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾಳೆ, ನಾವು ಸುಮ್ಮನೆ ಕೂತಿದ್ದೀವಂತ ಮಾರನೇ ದಿವಸ ಪೇಪರಲ್ಲೆಲ್ಲ ನನ್ನ ಬಗ್ಗೆ ದೊಡ್ಡದಾಗಿ ಬರೆದು ಅವರೇ ಕಲೆಕ್ಷನ್ ಮಾಡಿ ಬೇರೆ ಊರಿಗೆ ಹೋಗಕ್ಕೆ ಕಳಿಸ್ಕೊಟ್ರು.
ಹ್ಮ್ ಹ್ಮ್ ಅರೆ ವಾ,
ಗಣೇಶ್ ರಾವ್ ಅಂತ ಬ್ರಾಹ್ಮಿನ್ಸ್ ಅವರು. ಹಾಂ, ಒಂದು ಹೊದ್ಲ ಹಾಲಪ್ಪನವರು ಅಂಥೇಳಿ ಅವ್ರ ಮನೆಗೆ ಇವ್ರು ಕರ್ಕೊಂಡೋದ್ರು.
ನೆನೆಸ್ಕೋಬೇಕು. ಹ್ಮ್
ಕರ್ಕೊಂಡು ಹೋದ ತಕ್ಷಣ ನಾನು ನೋಡಿ ಅವ್ರಿಗೆ ಏನು ಅನ್ನಿಸ್ತೇನೋ, ತಾಯಿ ಕೂತ್ಕೋ ಅಂತ ಹೇಳಿ ಅವರು ಕುಂಡ್ರಿಸಿ ಒಂದು ಇಷ್ಟು ತಟ್ಟೆ ಒಳಗಡೆ ಒಂದಿಷ್ಟು ದುಡ್ಡು ಕವರ್ ಪ್ಯಾಕ್ ಮಾಡ್ತಂದ್ರು. ಏನು ಕೊಟ್ಟಿರ್ಬೋದು ಇವರು, ಒಂದು ಎರಡು ಸಾವಿರ ಕೊಟ್ಟಿರ್ಬೋದು ಅಂತ. ನನಗೆ ದುಡ್ಡಿನ ಆಸೆ ಇಲ್ಲ, ಈಗಲೂ ಇಲ್ಲ. ನೋಡಿದ್ರೆ ಐವತ್ತು ಸಾವಿರ ಕೊಟ್ಟಿದ್ರು.
ಆವಾಗ ಲಾರಿ ಲೋಡ್ ಮಾಡಿಕೊಂಡು ಅದನ್ನು ಅಲ್ಲಿಂದ ನ್ಯಾಮತಿ ಅಂತ ಒಂದು ಕ್ಯಾಂಪ್ ಮಾಡಿದೆ. ಅಲ್ಲಿ ನೋಡ್ರಿ ಒಂದು ಕಲೆಕ್ಷನ್ ಆಯಿತು ಆಯಿತು ಆಯಿತು, ನನ್ನ ದುಡ್ಡು ಎಷ್ಟಾಯಿತು ಏನಾಯಿತು ಅಂತ ನೋಡೋದು ನೋಡ್ತಿರ್ಲಿಲ್ಲ.
ಅತಿ ಹೆಚ್ಚು ಕಲೆಕ್ಷನ್ ಅಂದ್ರೆ ಎಷ್ಟಾಗುತ್ತೆ ಆಗ್ತಿತ್ತು ಅವಾಗ?
ಒಂದು ದಿವಸಕ್ಕೆ ನಮ್ಗೆ ಹದಿನೈದು ಇಪ್ಪತ್ತು ಸಾವಿರ ಆದರೆ ಭಾರಿ ವರ್ಕೌಟ್ ಆಗ್ತಿತ್ತು.
ಭಾರಿ ವರ್ಕೌಟ್.
ಎರಡು ಶೋ ಮಾಡಿದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಆದರೆ We are very satisfied, ತುಂಬ ತೃಪ್ತಿಯಾಗಿರ್ತಿದ್ವಿ.
ಹಾಂ.
ಹಾಗೆ ಆಯಿತು ಹಾಗೆ ಆಯಿತು. ಸುಮಾರು ಜನಕ್ಕೆ ಮದುವೆ ಮಾಡಿದೆ, ಸುಮಾರು ಜನಕ್ಕೆಲ್ಲ ಸಹಾಯ ಮಾಡಿದೆ.
ಓ
ಓದೋ ಮಕ್ಕಳಿಗೆಲ್ಲ ಇವತ್ತು ಓದಿ ವಿದ್ಯಾವಂತರಾಗಿ ಕೆಲಸ ಮಾಡ್ಕೊಂಡಿದ್ದಾರೆ.
ಓ ನೈಸ್. ಓ, ನಿಮ್ಮ ನಿಮ್ಮ ಕ್ಯಾಂಪ್ನಲ್ಲಿ ಇದ್ದವರೆಲ್ಲ ಅವ್ರ ಫ್ಯಾಮಿಲಿ ನೀವೇ ನೋಡ್ಕೋತಾ ಇದ್ರಿ.
ಏನು ಹ್ಞೂ ಹ್ಞೂ ನಲ್ವತ್ತು ಜನ ನಾನೇ ನೋಡ್ಕೊಳ್ತಾ ಇದ್ದೆ.
ನೀವು ತುಂಬಾ ಜನರಿಗೆ ಅಮ್ಮ ನೀವು.
ಈಗ <laughs> ಅಮ್ಮ ಅಂತೆಲ್ಲ ದೇವ್ರ ಕೈಲಿ ಮಾಡಿಸ್ತಾನೆ. ಇವಾಗ ನೀವು ಈ ಸಂಸ್ಥೆ ನಡೆಸ್ತಾ ಇದ್ದೀರಾ, ಸೊ ಈ ಮಸ್ ಸಂಸ್ಥೆಯಲ್ಲಿ ನಿಮ್ಮ ನಂಬ್ಕೊಂಡು ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ, ಅದು ದೈವ ನಿಮ್ಮ ಕೈಲಿ ಮಾಡಿಸುತ್ತೆ. ನೀನು ಹಾಕ್ಬೇಕಪ್ಪ ಅಷ್ಟು ಜನಕ್ಕೆ ಊಟ, ನಿನ್ನ ಕಳಿಸಿರೋದೇ ಅದಕ್ಕೆ. ನೀವು ಇದೇ ರಂಗದಲ್ಲಿ ಹಾಕಿರ್ಬೇಕು, ಬೇರೆ ಏನಾದ್ರು ಮಾಡ್ಬೋದಾಗಿತ್ತಲ್ಲ. ಕಲಾರಂಗದಲ್ಲಿ ಹಾಕಿದ್ದೀರಿ, ಇದು ಒಂದು ಸೇವೆನೇ, ಕಲಾ ಸೇವೆ. ಸೊ ಹಾಗೆ ಒಂದೊಂದು ಭಾಗದಲ್ಲಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಬಿಟ್ಟಿರ್ತಾನೆ.